ಇವತ್ತು ನಾವು ಸಿದ್ದಣ್ಣ ಅಂಗಡಿಯವ್ರ ಹೊಲಕ್ಕೆ ಬಂದಿದ್ದೀವಿ. ಇವ್ರ ಊರು ದಾಟ್ನಾಳು, ಆನಂತರ ನವಲಗುಂದ ತಾಲೂಕು, ಜಿಲ್ಲೆ ಧಾರವಾಡ. ಇವ್ರಿಗೆ ನಾವು ಗೌರಸ್ಸು ಮತ್ತು ಆರ್ ಪಿ ಎಸ್ಸು ಮತ್ತು ಸಾಯಿಲ್ ಗಾರ್ಡನ್ನು ಕೊಟ್ಟಿದ್ದೀವಿ. ಇವರು ಎರಡು ಸಲ ಸ್ಪ್ರೇ ಮಾಡಿದ್ದಾರೆ. ಒಳ್ಳೆಯ ರಿಸಲ್ಟನ್ನು ಬಂದಿದೆ, ಒಳ್ಳೆಯ ಕಾಪನ್ನು ಬಂದಿದೆ. ಇದನ್ನು ಸಿದ್ದಣ್ಣ ಅಂಗಡಿಯವ್ರ ಕಡೆಯಿಂದ ಎರಡು ಮಾತುಗಳನ್ನು ಮಾತಾಡ್ಸೋಣ. ಹೇಳ್ರಿ ಸಿದ್ದಣ್ಣ ಅವರೇ.
ಹಾಂ, ನಾನು ಗೋರಸ್ ಮತ್ತು soil guard R P S ಟಾನಿಕನ್ನು ಉಪಯೋಗ ಮಾಡಿದ್ದೇನೆ.
ಹೌದು.
ಎರಡು ಸಲ ಸ್ಪ್ರೇ ಮಾಡಿದ್ದೇನೆ.
ಹ್ಞೂ ರೀ.
ಬೆಳೆನೂ ತುಂಬ ಚೆನ್ನಾಗಿ ಬಂದಿದೆ. ಉಳ್ಳಾಗಡ್ಡೆ ಆಯ್ತು, ಮೆಣಸಿನ ಗಿಡ ಆಯಿತು, ಸಖತ್ತಾಗಿ ಬಂದಿದೆ.
ಹ್ಞೂ ರೀ. ಹ್ಞೂ ರೀ.
ಸುಮಾರು ಜನ ಕೇಳ್ತಾ ಇರ್ತಾರೆ, ಯಾವ ಥರ ಯಾವ್ದು ಸ್ಪ್ರೇ ಮಾಡಿದೆ ಕಂಪ್ನಿ ಪ್ರಾಡಕ್ಟನ್ನು ಅಂತ ಕೇಳಿದಾಗ R P S seven seventy seventy six ಮತ್ತು ಸಾಯಿಲ್ ಗಾರ್ಡ್ ಗೋರಸ್ ಅಂತ ಇದೆ.
ಹ್ಞೂ ರೀ.
ಈ ಥರ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ದೇನೆ, ತುಂಬ ಚೆನ್ನಾಗಿದೆ, ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕೇಳಿ ನಾಲ್ಕು ರೈತರು ಕೇಳಿದಾಗ ಕೂಡ ಅವರು.
ಹ್ಞೂ ರೀ.